ಕಾಸರಗೋಡು ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯ ಯುಎಇ ಘಟಕದ ಆಶ್ರಯದಲ್ಲಿ ಮೂರನೆಯ ದುಬೈ ಗಡಿನಾಡ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೇ ಬರುವಂತಹ ಅಕ್ಟೋಬರ್ ತಿಂಗಳ ಹದಿಮೂರರಂದು ದುಬೈ ಜಮಾ ಶಾಲಾ ಸಭಾಂಗಣದಲ್ಲಿ ಜರುಗಲಿದೆ. ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಸಹಯೋಗದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ವಿಶ್ವದ ಪ್ರಮುಖ ಪ್ರವಾಸೋದ್ಯಮ ನಗರವಾಗಿರುವಂತಹ ದುಬೈಯಲ್ಲಿ ನಡೆಯಲಿರುವಂತಹ ಕನ್ನಡಿಗರ ಈ ಮಹಾಮೇಳಕ್ಕೆ ಪೂರ್ವಭಾವಿ ಸಿದ್ಧತೆಗಳು ಪೂರ್ಣಗೊಂಡಿರುವುದಾಗಿ ಉತ್ಸವ ಸಮಿತಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬಹುಭಾಷೆಗಳ ಸಂಗಮ ಭೂಮಿಯಾಗಿರುವ ಕಾಸರಗೋಡು ಹಾಗೂ ಕರಾವಳಿ ನೆಲದ ಕಲೆಗಳನ್ನ ಜಗತ್ತಿನಾದ್ಯಂತ ಪಸರಿಸುವಂತಹ ಗಡಿನಾಡಿನಲ್ಲಿ ಕನ್ನಡ ಭಾಷೆಯನ್ನ ಉಳಿಸುವ ಹಾಗೂ ಬಹುಭಾಷೆಗಳ ಸಂಗಮ ನೆಲದಲ್ಲಿ ವೈವಿಧ್ಯ ಸಂಸ್ಕೃತಿ ಸಂವರ್ಧನೆಯ ಉದ್ದೇಶದೊಂದಿಗೆ ಕಾರ್ಯಾಚರಿಸುವಂತಹ ಕಾಸರಗೋಡಿನ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿಯು ಈಗಾಗಲೇ ಗಡಿಯ ರಾಜ್ಯದ ದೇಶದ ಎಲ್ಲೆಯನ್ನ ಮೀರಿ ಕೊಲ್ಲಿ ರಾಷ್ಟ್ರವಾದ ಯುಎಇ, ಮಸ್ಕತ್ ಮೊದಲಾದೆಡೆಗಳಲ್ಲಿ ಘಟಕಗಳನ್ನು ಸ್ಥಾಪಿಸಿ ಸಕ್ರಿಯವಾಗಿದೆ. ಮೂರನೇ ದುಬೈ ಗಡಿನಾಡ ಉತ್ಸವವನ್ನ ಯುಎಇಯ ಸಮಸ್ತ ಕನ್ನಡಿಗರು ಪಾಲ್ಗೊಳ್ಳುವಿಕೆಯೊಂದಿಗೆ ಅಂತಾರಾಷ್ಟ್ರೀಯ ಕನ್ನಡ ಉತ್ಸವವನ್ನಾಗಿಸಲು ತೀರ್ಮಾನಿಸಿರುವುದಾಗಿ ಪದಾಧಿಕಾರಿಗಳು ತಿಳಿಸಿರ್ತಾರೆ. ಹಾಗೆಯೇ ಸಂಜೆ ಮೂರು ಗಂಟೆಗೆ ಜರುಗಲಿರುವಂತಹ ವರ್ಣರಂಜಿತ ಸಮಾರಂಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಯುಎಇ ಅಕ್ಮೆ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಹರೀಶ್ ಶೇರಿಗಾರ ಉದ್ಘಾಟಿಸಲಿದ್ದಾರೆ. ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಯುಎಇಯ ಸಲಹಾ ಸಮಿತಿ ಅಧ್ಯಕ್ಷ ಅಶ್ರಫ್ ಶಾ ಮಾಂತೂರು ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಸಾಧಕರಾದ ಶಿವಶಂಕರ ನೆಕ್ರಾಜೆ, ಲಿತೇಶ್ ನಾಯ್ಕಾಪು, ಸತೀಶ್ ಪೂಜಾರಿ, ಯೂಸಫ್ ಸಾಗರ್, ರೊನಾಲ್ಡ್ ಮಾರ್ಟಿಸ್, ಹಿರಿಯ ಕನ್ನಡದ ಪರ ಸಂಸ್ಥೆಯಾದ ಯಕ್ಷಗಾನ ಅಭ್ಯಾಸ ಕೇಂದ್ರ Dubai, the switch clinic Dubai ಇವರನ್ನ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನ ಮರದ ಇವರು ಸನ್ಮಾನಿಸಲಿದ್ದಾರೆ. ಶಾಸಕರಾದ ಶ್ರೀ ಸತೀಶ್ ಸೈಲ್ ಹಾಗೂ ಎಂಕೆಎಂ ಅಶ್ರಫ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಎಸ್ ಪ್ರದೀಪ್ ಕುಮಾರ್ ಕಲ್ ಕಲ್ಕುರ ಸಂಸ್ಥಾಪಕರು, ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ, ಹಾಗೆಯೇ ಎಆರ್ ಸುಬ್ಬಯ್ಯ ಕಟ್ಟೆ ಸದಸ್ಯರು, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ, ಝಡ್ಎ ಕಯ್ಯಾರ್ ಸಂಚಾಲಕರು, ದುಬೈ ಗಡಿನಾಡ ಉತ್ಸವ ಸಮಿತಿ, ವಿಜಯಕುಮಾರ್ ಶೆಟ್ಟಿ ಗಾನದ ಮೂಲೆ ಸಂಯೋಜಕರು, ದುಬೈ ಗಡಿನಾಡ ಉತ್ಸವ ಸಮಿತಿ ಉಪಸ್ಥಿತರಿದ್ದರು.
ಪ್ರಚುರಪಡಿಸ್ತಾ ಇದ್ದವರು. ಕವಿ ಕಯ್ಯಾರರಂಥವರ ಅಥವಾ ಕಯ್ಯಾರರ ಚಿಂತನೆಯನ್ನು ಜಗತ್ತಿಗೆ ಪೂರೈಸಿದಂಥ ಇದಿನಬ್ಬರಂಥವರ, ಹೀಗೆ ಅನೇಕ ಅನೇಕ ಸಾಧಕ ಶ್ರೇಷ್ಠರುಗಳನ್ನು ಅವರ ಹೋರಾಟದ ಫಲಶ್ರುತಿ ಇಂದಿಗೂ ಕಾಸರಗೋಡು ಕನ್ನಡ ನಾಡಾಗಿ ಅದು ಉಳಿದಿದೆ. ಆಡಳಿತಾತ್ಮಕವಾಗಿ ಕೇರಳದಲ್ಲಿ ಇದ್ದರೂ ಕಾಸರಗೋಡು ಕರ್ನಾಟಕಕ್ಕೆ ಸೇರಬೇಕಂತೇಳುವ ಹಿರಿಯರ ಆಶಯ ಇದ್ದರೂ ಈ ತುಳುವರ ಈ ಪುಣ್ಯಭೂಮಿ ಕನ್ನಡದ ಒಂದು ಸಾಂಸ್ಕೃತಿಕ ಸಂಪತ್ತಾಗಿ ಇವತ್ತಿಗೂ ಅದು ಮೆರೀತಾ ಇದೆ. ಆ ಪ್ರದೇಶದ ಅನೇಕ ಒಂದರ್ಥದ ಉದ್ಯಮಪತಿಗಳು ಅಥವಾ ಉದ್ಯೋಗಾರ್ಥ ಉದ್ಯೋಗಾರ್ಥವಾಗಿ ಹೊರ ಪ್ರದೇಶಕ್ಕೆ ಹೋದವರು ದೊಡ್ಡ ಸಂಖ್ಯೆಯಲ್ಲಿ ಬೇರೆ ಬೇರೆ ದೇಶದಲ್ಲಿದ್ದಾರೆ. ಎಲ್ಲವನ್ನು ಮೀರಿ ತಮ್ಮ ಸ್ವಧರ್ಮದ ಆಚರಣೆಯೊಂದಿಗೆ ಸ್ವಚಿಂತನೆಗಳ ಅಥವಾ ಸ್ವಮಾತೃ ಸಂಸ್ಕೃತಿಗಳ ಅನುಚರಣೆಯೊಂದಿಗೆ ತಮ್ಮ ಬದುಕನ್ನಲ್ಲಿ ಕಟ್ಟಿಕೊಂಡಿದ್ದಾರೆ. ತಾವು ಸಂಪಾದಿಸಿದಂಥ ದೊಡ್ಡ ಧನವನ್ನು, ಸಂಪತ್ತನ್ನು ತಮ್ಮ ಈ ಮಾತೃ ಪ್ರದೇಶಕ್ಕೆ, ಶಾಲೆಗಳಿಗೂ, ದೇವಾಲಯಗಳಿಗೂ, ಪ್ರಾರ್ಥನಾ ಮಂದಿರಗಳಿಗೂ, ಇಲ್ಲ ಇಲ್ಲಿಯ ಸಾಂಸ್ಕೃತಿಕ ಸಂಘಟನೆಗಳಿಗೂ ಧಾರೆ ಎರೀತಾ ಇದ್ದಾರೆ. ಅಂತಹ ದೊಡ್ಡ ಪ್ರಮಾಣದ ಸಂಖ್ಯೆ ಇರುವಂಥ ಒಂದು ಭೂಭಾಗ ಅದು ದುಬೈ. ಈ ದುಬೈಯಲ್ಲಿ ಈಗಾಗಲೇ ಈ ಗಡಿನಾಡ ಸಾಹಿತ್ಯ ಸಾಂಸ್ಕೃತಿಕ ಅಕಾಡೆಮಿ ಎರಡು ದೊಡ್ಡ ಸಮಾವೇಶಗಳನ್ನು ಅಲ್ಲಿ ಆಯೋಜಿಸಿದೆ. ಈಗಾಗಲೇ ಬಹಳ ಯಶಸ್ಸನ್ನು ಕಂಡಿದೆ. ನಮ್ಮೆಲ್ಲ ಜನ ಸಂಭ್ರಮಿಸಿದ್ದಾರೆ. ತಮ್ಮ ನಾಯಿ ತಾಯಿ ನೆಲದ ಕಂಪನ್ನು, ಈ ತವರವ ನಾಡಿನ ಕಂಪನ್ನು, ಕನ್ನಡದ ಕಂಪನ್ನು ಅವರಲ್ಲಿ ದಿನಪೂರ್ತಿ ಅನುಭವಿಸಿದ್ದಾರೆ. ಮತ್ತು ಒಂದು ಆತ್ಮವಿಶ್ವಾಸ ಅವರಲ್ಲಿ ಅಥವಾ ಈ ಪ್ರದೇಶದ ಬಗೆಗಿನ ಗೌರವವನ್ನು ಅದು ಹೆಚ್ಚಿಸಿದೆ ಎಂದರೆ ತಪ್ಪಾಗಲಾರದು. ಯಾಕಂದರೆ ಅವರ ಹೆಚ್ಚಿನವರ ಮಕ್ಕಳು ಇವತ್ತು ಇಂದಿಗೂ ಇಲ್ಲಿಯೇ ವಿದ್ಯಾಭ್ಯಾಸವನ್ನು ನಮ್ಮ ಈ ಪ್ರದೇಶದಲ್ಲಿ ಪೂರೈಸ್ತಾ ಇದ್ದಾರೆ, ಬೇರೆ ಬೇರೆ ಭಾಗಗಳಲ್ಲಿ. ಬಂಧುಗಳೇ, ಈ ಬಾರಿ ಮೂರನೆಯ ವರ್ಷದ ಕಾರ್ಯಕ್ರಮವಾಗಿ ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಸಂರಕ್ಷಣೆಯೊಂದಿಗೆ ಅಥವಾ ಸಹಯೋಗದೊಂದಿಗೆ, ಇಲ್ಲ ಅದರ ಒಂದು ಸರ್ಕಾರದ ಒಂದು ಗೌರವದ ವ್ಯವಸ್ಥೆಯೊಂದಿಗೆ ಇದೇ ಅಕ್ಟೋಬರ್ ಹದಿಮೂರು ಆದಿತ್ಯವಾರದಂದು ದುಬೈಯ ಜೆಮ್ ಪ್ರೈವೇಟ್ ಶಾಲೆ ಓದ್ ಮೇಹತಾ ದುಬೈ ಇಲ್ಲಿ ಒಂದು ದಿನದ ಪೂರ್ತಿ ದುಬೈ ಗಡಿನಾಡ ಉತ್ಸವವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮ ಬೇರೆ ಬೇರೆ ರೀತಿಯಲ್ಲಿ ಅನಾವರಣಗೊಳ್ಳಲಿದ್ದು, ಅಲ್ಲಿಯ ಸಾಧಕರುಗಳು ಅಥವಾ ಅಲ್ಲಿಯ ಉತ್ಪನ್ನಗಳು, ಇಲ್ಲ ಅಲ್ಲಿಯ ವಿಶೇಷತೆಗಳನ್ನು, ಅದರ ಪ್ರದರ್ಶನ, ಪುಸ್ತಕ ಮಾರಾಟ ಇದೆಲ್ಲವನ್ನೂ ಒಳಗೊಂಡಂತೆ ನಮ್ಮ ಈ ಪ್ರದೇಶದ ಅಥವಾ ಅಲ್ಲಿಯ ಸಾಂಸ್ಕೃತಿಕ ಸರದಾರರುಗಳ ಒಂದು ಸಂಪನ್ನತೆಯೊಂದಿಗೆ, ಅನಾವರಣದೊಂದಿಗೆ ದಿನಪೂರ್ತಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದು ಯಕ್ಷಗಾನ ಇರ್ಬೋದು, ಅಥವಾ ದೈವರು, ದೇವ, ಸಂಗೀತ ಅಥವಾ ಕವಿಗೋಷ್ಠಿ, ಇಂತಹ ಎಲ್ಲ ಚಿಂತನೆಗಳಿರ್ಬೋದು, ಒಳ್ಳೆಯ ವಿದ್ಯುಕ್ತವಾದಂಥ ಚಿಂತನಾ ಭಾಷಣಗಳಿರ್ಬೋದು. ಇದೆಲ್ಲದರೊಂದಿಗೆ ಈ ಪ್ರದೇಶದ ಇದರಲ್ಲಿ ಇದರ ಮುಂಜಾನೆಯ ಕಾರ್ಯಕ್ರಮವನ್ನು ಶ್ರೀಯುತ ಹರೀಶ್ ಶೇರಿಗಾರ್ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಸಂಜೆ ಸಾಧಕ ಸನ್ಮಾನ ಮತ್ತು ಗಡಿನಾಡ ರತ್ನ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಸಮಾರೋಪದಲ್ಲಿ ನಡೀಲಿಕ್ಕಿದೆ. ಆ ಕಾರ್ಯಕ್ರಮದ ಪೂರ್ಣ ಉಸ್ತುವಾರಿ ಮತ್ತು ಪೂರ್ಣ ಅದರ ಸಹಯೋಗ ಅಥವಾ ಅದರ ಪೂರ್ಣ ಗೌರವವನ್ನು, ಅದರ ಪೂರ್ಣತ್ವವನ್ನು ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂತಹ ಸನ್ಮಾನ್ಯ ಖಾದರ್ ಅವರು, ಯು ಟಿ ಖಾದರ್ ಅವರು ವಹಿಸಲಿಕ್ಕಿದ್ದಾರೆ. ಬಹಳ ಹಿಂದಿನಿಂದಲೂ ಈ ಪ್ರದೇಶದಲ್ಲಿ ಈ ವ್ಯವಸ್ಥೆಗಳಲ್ಲಿ ನಮ್ಮ ಜೊತೆಗೆ ಸಹಯೋಗವನ್ನು ನೀಡಿದವರವರು ಮತ್ತು ಅಭಿಮಾನ ಮೂಡಿದವರು, ಕನ್ನಡದ ಕಟ್ಟಾಳು ಹೌದು. ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಮುಂದಾಳತ್ವ ನಡೆಯುವ ಕಾರ್ಯಕ್ರಮದಲ್ಲಿ ಕನ್ನಡದಲ್ಲಿಯೇ ಕೇರಳದಲ್ಲಿ ವಿಧಾನಸಭೆಯ ಪ್ರಮಾಣವನ್ನು ಸ್ವೀಕರಿಸಿದಂಥ ಅಶ್ರಫ್ ಅವರು ಅವರು ಇವತ್ತು ನಾನು ಬಹಳ ಸಂತೋಷ ಪಡ್ತೇನೆ, ಅತ್ಯುತ್ತಮ ಶಾಸಕ ನೆಲೆಯಲ್ಲಿ ಗೌರವಕ್ಕೆ ಪಾತ್ರರಾಗಿದ್ದಾರೆ ಅವರು, ಗೌರವಕ್ಕೆ ಪಾತ್ರರಾಗಿದ್ದಾರೆ ಅವರು. ಅವರು ಅಲ್ಲಿ ಉಪಸ್ಥಿತರಿದ್ದಾರೆ. ಮೊನ್ನೆ ಒಂದು ದೊಡ್ಡ ದುರಂತವಾಯಿತು. ಆ ದುರಂತವಾದಾಗ ಅದರಲ್ಲಿ ಕೇರಳ ಕರ್ನಾಟಕದ ಪ್ರಶ್ನೆ ಅಲ್ಲ, ಒಂದು ಮಾನವೀಯ ನೆಲೆಯಲ್ಲಿ ಅದಕ್ಕೆ ಪರಿಪೂರ್ಣವಾದ ಆ ಪ್ರದೇಶ ಶೀರೂರು, ಆ ದೊಡ್ಡ ದುರಂತದಲ್ಲಿ ನಿನ್ನೆ ಎಲ್ಲ ಮೊನ್ನೆ ಎರಡು ದಿವಸಗಳ ಹಿಂದೆ ಅದರ ಪರಿಸಮಾಪ್ತಿ, ಇನ್ನೂ ಅದರ ಕೆಲಸ ಆಗ್ತಾ ಇದೆ. ನಮ್ಮದೇ ಈ ಪ್ರದೇಶದ ಓರ್ವ ಸಮರ್ಥ ಈಜುಗಾರ ಅವರು ಅದರಲ್ಲಿ ಈಶ್ವರ ಮಲ್ಪೆಯವರು ಪೂರ್ಣ ಅದಕ್ಕೆ ತನ್ನ ಜೀವನ ಪಣವಾಗಿಟ್ಟು ಸರ್ಕಾರ ಜೊತೆಗೆ ಕೈ ಜೋಡಿಸಿದ್ದಾರೆ. ಆದರೆ ಅದರ ಎಲ್ಲ ಪೂರ್ಣ ಒಂದು ಬೆಂಬಲವನ್ನು ನೀಡಿದವರು, ಅದರ ಮುಂದಾಳತ್ವ ನೀಡಿದವರು ಶ್ರೀಯುತ ಇವರು ಸತೀಶ್ ಕೃಷ್ಣ ಶೈಲ್ ಶೈಲ್ ಅವರು, ಅಲ್ಲಿಯ ಶಾಸಕರು ಅವರು. ಇವರು ಅಶ್ರಫ್ ಅವರ ಜೊತೆಗೆ ಒಂದು ಸಹಯೋಗದೊಂದಿಗೆ ಅವರು ಮಾಡಿದಂಥ ಕೆಲಸ ಅದು ಬಹಳ ಶ್ಲಾಘನೀಯವಾದದ್ದು. ಎಲ್ಲಿ ತನಕ ಅಂತ ಹೇಳಿದರೆ, ಕೊನೆಗೆ ದೊರೆತಂಥ ಮೃತದೇಹವನ್ನು ಸಹಿತವಾಗಿ ಗೌರವಾನ್ವಿತವಾಗಿ ಅವರ ಕುಟುಂಬಕ್ಕೆ ಅದನ್ನು ರವಾನಿಸಿದ್ದು, ಇದು ಒಂದು ಅರ್ಥದ ನಮ್ಮ ಈ ಪ್ರದೇಶದ ಮಾನವೀಯತೆಯ ದರ್ಪಣ ಅಂದರೆ ಅದು ಪ್ರತಿಬಿಂಬ ಅಂದರೆ ತಪ್ಪಾಗಲಾರದು. ಅವರುಗಳನ್ನು ಸಹಿತವಾಗಿ ಈ ಸಂದರ್ಭದಲ್ಲಿ ನಾವು ಗೌರವಿಸುವಂಥ.